ಹಾಯ್, ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಮೇಡಮ್ ಮಾತಾಡಬೇಕಾದ್ರೆ, ಸೊ ಆ ಮೈಸೂರು ದಿನಗಳು ಒಂಚೂರು ಮೆಲ್ಕ್ ಹಾಕ್ಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎರಡನೇ ನಿರ್ಮಾಪಕಿ, ಆ್ಯಕ್ಚುಲಿ ಈಗ ನಾವು ನೋಡ್ತಾ ಇರಂಗೆ ಸುಮಾರು ಜನ ನಿರ್ಮಾಪಕಿರು ತುಂಬ ಎಂಟರ್ ಆಗ್ತಿದ್ದಾರೆ ಇಂಡಸ್ಟ್ರಿಗೆ. ಸೊ ಅವ್ರಿಗೆಲ್ಲ ಹಾರ್ಟ್ಲಿ welcome. ಆಮೇಲೆ ತುಂಬ thanks, ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡ್ಬೋದು, ಕೆಲಸ ಸಿಗುತ್ತೆ ಅಂತ ಒಂದು ಆಸೆ ಮೇಲೆ ಇರ್ತೀವಿ. ಸೊ ಆದರೆ ಒಂದೇನಂದ್ರೆ ಶ್ರುತಿ ನಾಯ್ಡು ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸ್ಮಾಲ್ ಸ್ಕ್ರೀನಲ್ಲಿ ಇಷ್ಟು ದಿನ ಎಲ್ಲ ಸಾಧಿಸಿ, ಸೊ ಮೊದಲನೇ ಸಲ ಒಂದು ಪ್ರೊಡಕ್ಷನ್ ಹೌಸ್ ಮಾಡಿದ್ದಾರೆ. ಸೊ ಸಿನಿಮಾ ಇದು ಮಾಡಿದ್ದಾರೆ, ರಮೇಶ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ಜಗಣ್ಣ ಅವರು ಸಾಥ್ ಕೊಟ್ಟಿದ್ದಾರೆ. ಸೊ ಎಲ್ಲ ಕಲಾವಿದರು ಕೂಡ ಇದ್ದಾರೆ. ಸೊ ಅವರೆಲ್ರಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾ ತುಂಬಾ ಚೆನ್ನಾಗಾಗ್ಲಿ. ಆ್ಯಕ್ಚುಲಿ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಒಂದು 95, 92, 93, 94 ಈ ಪೀರಿಯಡಲ್ಲಿ ಒಂದು ನಾವುಗಳು ನಮ್ಮ ಹುಡುಗರು ಆ್ಯಕ್ಚುಲಿ ನನ್ನ ಮಂಡಿ ಮೂಲದಲ್ಲಾಗಲಿ ಎಲ್ಲ ಮೈಸೂರಲ್ಲಿ ಹುಡುಗರುಗಳದ್ದು ಒಂದು ಮಾತಿತ್ತು ಆ್ಯಕ್ಚುಲಿ. ಅಂದರೆ ನಾವು ಕಾರ್ನ ಡಿಫೈನ್ ಮಾಡ್ತಿರೋ ಒಂದು ರೀತಿ. ಈಗ ಆ್ಯಕ್ಚುಲಿ ಮಾರುತಿ ಮರ್ನೆ ಕೆ ಲಿಯೆ, ಫಿಯೇಟ್ ಫ್ಯಾಮಿಲಿ ಕೆ ಲಿಯೆ, ಅಂಬಾಸಿಡರ್ ಜೀನೆ ಕೆ ಲಿಯೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಇದು ಹಳೇ ಮೈಸೂರದ ಒಂದು ಲ್ಯಾಂಗ್ವೇಜ್ ಹೇಳ್ತಾ ಇದ್ರು. ಏನಕ್ಕೆ ಅಂತಂದ್ರೆ ಅವಾಗ ಬರ್ತಾ ಇದ್ದ ಡಾಲ್ಫಿನ್ ಕಾರು ಅಷ್ಟು ಗಟ್ಟಿ ಇರ್ತಾ ಇರ್ಲಿಲ್ಲ. ಗುದ್ದಿದ ತಕ್ಷಣ ಮಾರುತಿಲಿ ಆಕ್ಸಿಡೆಂಟ್ ಬಿಡಮ್ಮ ಹೋಗ್ಬಿಟ್ರು ಅಂತ ಅಂದ್ಬಿಟ್ಟು ಆ ಥರ ಒಂದು ಇದನ್ನ ಇದು ಮಾಡ್ತಿದ್ರು. ಯಾಕಂದ್ರೆ ಏರ್ ಬ್ಯಾಗ್ಸ್ ಏನೂ ಇರಲಿಲ್ಲ. ಫಿಯೇಟ್ ಅಂದಾಗ ಒಂದು ಫ್ಯಾಮಿಲಿ, ಹೌದಪ್ಪ ಗಂಡ ಹೆಂಡತಿ ಇವ್ರ ಮಕ್ಳಿಗೆ ಹೋಗಕ್ ಚಂದ ಅಂತ. ಅಂಬಾಸಿಡರ್ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ರು, ಅಂಬಾಸಿಡರ್ ಇಟ್ರೆ ಟ್ಯಾಕ್ಸಿ ಇದ್ದಿದ್ದು ಅವತ್ತು ಅಂಬಾಸಿಡರ್ ಒಂದೇನೆ. ಸೊ ಎಲ್ಲರೂ ಅಂಬಾಸಿಡರ್ ಅಲ್ಲಿ ಓಕೆ ಬದುಕಕ್ಕಿಗೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವಾಗ ಆಕ್ಚುಲಿ ಪ್ರೀಮಿಯರ್ ಪದ್ಮಿನಿ ಅಂತ ಹೇಳಿದ್ರೆ ಸೊ ಪಕ್ಕ ಅದರಲ್ಲಿ ಆಕ್ಚುಲಿ ಈಗ ಇದ್ರಲ್ಲಿ ನಾನು ಹೇಳಿದ್ರಲ್ಲಿ ಒಂದು ಇದಿದೆ, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಕತೆ. ಸೊ ಅದ್ರಲ್ಲಿ ಒಂದು ಕಾರ್ ಮುಖಾಂತರ ಹೇಳಿದ್ದಾರೆ ಅಂತ ನನಗೆ ರಮೇಶ್ ಅವ್ರು ಅನಿಸ್ತಾ ಇದೆ. ಸೊ ಹಾಗೇನೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಒಳ್ಳೇದಾಗ್ಲಿ. ಆಮೇಲೆ ಇದರಲ್ಲೆಲ್ಲ ಎಲಿಮೆಂಟ್ಸ್ ಏನೇನಿದೆ, ಸೊ ನಿಜವಾಗಿ ಈಗ ಹಾಡಲ್ಲೇ ಕೂಡ ಒಂದು ಆಕ್ಚುಲಿ ಒಂದು ಎಮೋಷನ್ ಟಚ್ ಇದೆ. ಸೊ ಅದು ಎಣ್ಣೆ ಸಾಂಗ್ ಆಗಿರ್ಬೋದು, ಬಟ್ ಆ ಫೀಲಿಂಗಲ್ಲಿ ಆಕ್ಚುಲಿ ಹೇಳ್ಬೇಕಾದ್ರೆ ಗೊತ್ತಾಗುತ್ತೆ. ಸೊ ಒಂದು ಫ್ಯಾಮಿಲಿ ಒಂದು ಟಚ್ ಇಟ್ಕೊಂಡೇ ಮಾಡಿರೋಂಥ ಸಾಂಗ್ ಅಂತೇಳಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best. ಆಮೇಲೆ ಶ್ರುತಿ ನಾಯ್ಡು ಅವ್ರ ಬಗ್ಗೆ ಹೇಳಂಗೇ ಇಲ್ಲ. ಅವ್ರಿಗೆ ತುಂಬಾ ನನ್ಗೆ ಅವ್ರು ನೋಡಿದಾಗ ಯಾವಾಗಲೂ ಒಂದು ಇದೇನಂದ್ರೆ, ನಾನೇನೋ ಕಾರ್ಗಳು ತಗೋತಾ ಇರ್ತೀನಿ, ನೀವೇನಮ್ಮ ಕಾರ್ ಮೇಲೆ ಕಾರ್ ತಗೊಳ್ತಾನೆ ಇರ್ತಾರೆ. ಯಾಕಂದ್ರೆ ಅವ್ರು ಕರೆಕ್ಟ್ ಟೈಟ್ಲ್ ಇದೆ ಆಕ್ಚುಲಿ ಮೋಸ್ಟ್ ಅವ್ರ ಫಸ್ಟ್ ಪ್ರೊಡಕ್ಷನ್. ಯಾಕಂದ್ರೆ ಅಷ್ಟು ಕಾರ್ಗಳು ಇಟ್ಟವ್ರು ಅವರು, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಬೇಜಾನ್ ಗಾಡಿಗಳು ಇಟ್ಟಿದ್ದಾರೆ. ಅವ್ರ ಹತ್ರನೇ ಒಂದು ಕಾರ್ ಹಂಗೂ ಇದೆ ಆಕ್ಚುಲಿ, ಒಂದು ಕೂಪರ್ ಗಾಡಿನ ಅವ್ರ ಹತ್ರ ನಾನೇ ತಗೊಂಡಿದ್ದೀನಿ ಸುಮ್ಮನೆ. ಸೊ ಅರ್ಥ ಮಾಡ್ಕೊಳ್ಳಿ ಅವಾಗ ಅವ್ರಿಗೆ ಎಷ್ಟು ಕಾರ್ ಪ್ಯಾಷನ್ ಇದೆ ಅಂತೇಳಿ. ಸೊ ಅವ್ರ ಜರ್ನಿ ಇಲ್ಲಿಂದ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಸೊ ತುಂಬಾ ಅದ್ಭುತವಾದ್ದು, ಅಮೋಘವಾದ್ದು. ಸೊ ಅವ್ರಿಗೆ all the best, entire team ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.